hyderabad ನಿಂದ ಬೆಂಗಳೂರಿಗೆ ಹೊರಟದ್ದ ಕಾವೇರಿ ಟ್ರಾವೆಲ್ಸ್ನ ಓಲ್ವೋ bus ಬೆಂಕಿಗಾಹುತಿಯಾಗಿದೆ. ಸುಖ ನಿದ್ರೆಯಲ್ಲಿದ್ದಂತ 70ಕ್ಕೂ ಹೆಚ್ಚು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಆ ಬಸ್ನಿಂದ ಬಚಾವಾಗಿ ಬಂದ ಪ್ರಯಾಣಿಕ ತನ್ನ ಪರಿಸ್ಥಿತಿ ಹೇಗಾಗಿತ್ತು, ಹೇಗೆ ಬಚಾವಾದ್ವಿ, ಈ ರೀತಿಯಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ. ಇವರ ಮಾತುಗಳು ಎಂತವರಿಗೂ ಸಾವನ್ನು ಒಂದು ಕ್ಷಣ ಕಣ್ಮುಂದೆ ತರಿಸುತ್ತದೆ. ನಾವು hyderabad ನಿಂದ ಹೊರಟಿದ್ವಿ. ರಾತ್ರಿ 2:30 ಸುಮಾರಿಗೆ bus ನಿಲ್ತು. ನಾನು ಎದ್ದೆ. ಬಸ್ಗೆ ಆಘಾತವಾಗಿತ್ತು. ಹೊರಗೆ ನೋಡಿದಾಗ ಬೆಂಕಿ ಹೊತ್ತಿಕೊಂಡಿತ್ತು. ಎದುರಿನಲ್ಲಿ ಎಡಭಾಗದ ಸೀಟ್ನಲ್ಲಿ ಕಾಣುತ್ತಾ ಇತ್ತು. ಮೊದಲು ನನಗೆ ಗೊತ್ತಾಗ್ಲಿಲ್ಲ ಬೆಂಕಿ ಹೊತ್ಕೊಂಡಿದ್ಯಾ ಅಥವಾ ಬೇರೆ ಏನಾದ್ರೂ ಆಗಿದ್ಯಾ ಅಂತ. ಸ್ವಲ್ಪ ಹೊತ್ತಿನ ಬಳಿಕ ನನ್ನ ಅರಿವಿಗೆ ಬಂತು ಬೆಂಕಿ ಹೊತ್ತಿಕೊಂಡಿದೆ ಎಂದು. ಕೆಲವರ ಸದ್ದು ಕೇಳ್ತಾ ಇತ್ತು. ಎಲ್ಲರೂ ಮಲಗಿದ್ವಿ. ಇಬ್ಬರು ಮೂವರು ಜನರು ಮಾತ್ರ ಎಚ್ಚರವಾಗಿದ್ವಿ. ಆಗ ನಾವು ಎಲ್ಲರನ್ನೂ ಎಚ್ಚರಗೊಳಿಸಿದ್ವಿ. ಬೆಂಕಿ ಎಂದು ಕೂಗಿಕೊಂಡ್ವಿ. ನಾವು ಮುಂದಿನಿಂದ ಹೊರಗೆ ಬರಲು ಯತ್ನವನ್ನ ಪಟ್ವಿ. ಡ್ರೈವರ್ಗಳು ಎಲ್ಲಿದ್ದಾರೆಂದು ಗೊತ್ತೇ ಆಗ್ಲಿಲ್ಲ. ಆದ್ರೆ ಮುಖ್ಯ ಬಾಗಿಲು ಲಾಕ್ ಆಗಿತ್ತು. ಮಧ್ಯದಲ್ಲಿರುವ ಕಿಟಕಿಯನ್ನ ತೆರೆಯಲು ಯತ್ನಿಸಿದ್ವಿ, ಆದ್ರೆ ಅದು ಬಂದ್ ಆಗಿತ್ತು. ಹಿಂದೆ ಎಮರ್ಜೆನ್ಸಿ ಕಿಟಕಿ ಇತ್ತು, ಬಾಗಿಲು ಇರ್ಲಿಲ್ಲ. ಹ್ಯಾಂಡಲ್ ರೀತಿ ಏನೂ ಕೂಡ ಕಾಣಿಸ್ಲಿಲ್ಲ. ನಾರ್ಮಲ್ ವಿಂಡೋ ಇತ್ತು. ನಾವು ಅದನ್ನ ಮುರಿದು ಕೈನಿಂದ ಗುದ್ವಿ, ಕಾಲಿನಿಂದ ಹೊದ್ದು ಈ ರೀತಿಯಾಗಿ ಕಿಟಕಿ ಓಪನ್ ಮಾಡಿದ್ವಿ. ಅಷ್ಟೊತ್ತಿಗೆ ತುಂಬಾ ಹೊಗೆ ಬರಲು ಪ್ರಾರಂಭಿಸಿತ್ತು. ಮುಂದೆ ಬೆಂಕಿ ಹರಡುತ್ತಲೇ ಇತ್ತು. ಕಿಟಕಿಯನ್ನ ಮುರಿದು ನಾವು ಅಲ್ಲಿಂದ ಜಂಪ್ ಮಾಡಿದ್ವಿ. ತುಂಬಾ ಎತ್ತರವಾಗಿತ್ತು ಕಿಟಕಿ. ಹೀಗೆ ಮೇಲಿಂದ ಜಿಗಿದ್ವಿ. ಮೇಲಿಂದ ಜಿಗಿದ ಮೇಲೂ ಕೆಲವರು ಪ್ರಜ್ಞೆಯನ್ನ ತಪ್ಪಿದ್ರು. ಅವರನ್ನ ಎಳೆದು ನಾವು ಸೈಡ್ಗೆ ಕರೆದುಕೊಂಡು ಬಂದ್ವಿ. ಹೊಗೆ ಬರ್ತಾ ಇತ್ತು, ಬೆಂಕಿ ಹೆಚ್ಚಾಗುತ್ತಲೇ ಇತ್ತು. ಸುಮಾರು 10ರಿಂದ 11 ಜನರು ಹಿಂದಿನಿಂದ ಹೊರಗೆ ಬಂದ್ವಿ. 4-5 ಜನ ಸೈಡ್ನಿಂದ ಜಿಗಿದಿದ್ರು. ಡ್ರೈವರ್ ಕಡೆಯ ವಿಂಡೋ ಭಾಗದಿಂದ ಹೊರಗೆ ಬಂದ್ವಿ. ಕೆಲವು ಚಾಲಕ ಕೂರ್ತಿದ್ದ ಕಿಟಕಿ ಒಡೆದು ಬಂದ್ರು. ಡ್ರೈವರ್ ಕೂರ್ತಿದ್ದ ಬಾಗಿಲು ಸಹ ಲಾಕ್ ಆಗಿತ್ತು. ಕಿಟಕಿಯನ್ನು ಮುರಿದು ಹೊರಗೆ ಬಂದ್ರು ಅಂತ ಬಚಾವಾದ ಪ್ರಯಾಣಿಕ ತನ್ನ ಘೋರ ಅನುಭವವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.